ಎಲ್ರಿಗೂ ನಮಸ್ಕಾರ, BhaShaM Lokaಕ್ಕೆ ಸ್ವಾಗತ. ನಾನಿವತ್ತು ಪುಳಿಯೋಗರೆ ಮಾಡ್ತಾ ಇದ್ದೇನೆ. ಆದರೆ ಪುಳಿಯೋಗರೆ ಹುಡಿ ಹಾಕದೆ ಮಾಡುವಂತಹ ಪುಳಿಯೋಗರೆ ಇದು. ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ಯಾವ ವಸ್ತು ಎಲ್ಲ ಇರ್ತದೆ ನೋಡಿ, ಅದರಿಂದಲೇ ಮಾಡುವಂಥದ್ದು. ಇದಕ್ಕೆ ತುಂಬ ವಸ್ತುಗಳು ಏನು ಕೂಡ ಬೇಡ. ಇದು ನಾವೆಲ್ಲಿಗಾದರೂ ಪ್ರಯಾಣ ಹೋಗ್ತೇವೆ, ನಮಗೆ ಊಟದ ಬದಲಾಗಿ ಈ ಪುಳಿಯೋಗರೆಯನ್ನು ತಕೊಂಡು ಕೂಡ ಹೋಗ್ಲಿಕ್ಕೆ ಆಗ್ತದೆ. ನಾವು ಎಲ್ಲಿಗೆ ಹೋದರೂ ಈ ಪುಳಿಯೋಗರೆಯನ್ನೇ ತಕೊಂಡು ಹೋಗುದು. ಹಾಗಾದರೆ ನಿಮಗೂ ಕೂಡ ತೋರಿಸ್ತೇನೆ ನಾನು ಯಾವ ರೀತಿ ಸಿಂಪಲ್ ಪುಳಿಯೋಗರೆಯನ್ನು ಮಾಡುವುದು ಅಂತ ಈ ವಿಡಿಯೋದಲ್ಲಿ ನಾವು ನೋಡಿಕೊಂಡು ಬರುವ.
ಈಗ ಪುಳಿಯೋಗರೆ ಮಾಡಲಿಕ್ಕೆ ಫಸ್ಟ್ ಅನ್ನ ಮಾಡಿಕೊಳ್ತಾ ಇದ್ದೇನೆ. ನಾನು ಅಕ್ಕಿ ಎಷ್ಟುಂಟು ಅದರ ಡಬ್ಬಲಿಗಿಂತ ಸ್ವಲ್ಪ ಜಾಸ್ತಿ ನೀರು ಹಾಕಿ, ಸ್ವಲ್ಪ ಎಣ್ಣೆ ಕೂಡ ಹಾಕಿ ನೋಡಿ ಈ ರೀತಿಯಾಗಿ ಕುಕ್ಕರ್ನೊಳಗೆ ಪಾತ್ರೆ ಇಟ್ಟು ಅನ್ನ ಮಾಡಿಕೊಳ್ತಾ ಇದ್ದೇನೆ. ನೀವು ಹೇಗೆ ಕೂಡ ಅನ್ನ ಮಾಡಿಕೊಳ್ಬೋದು, ನಾನು ಈ ರೀತಿಯಾಗಿ ಮಾಡಿಕೊಳ್ತಾ ಇದ್ದೇನೆ. ಈಗ ಕರಿಬೇವಿನ ಸೊಪ್ಪು ಬೇಕು ನೋಡಿ, ಅದನ್ನು ಕೂಡ ಕೊಯ್ದುಕೊಳ್ತಾ ಇದ್ದೇನೆ. ಕರಿಬೇವಿನ ಸೊಪ್ಪು ಯಾವಾಗಲೂ ಉಂಟಲ್ಲ, ಆವಾಗ ಆವಾಗ ಕೊಯ್ದರೆ ಅದರ ಪರಿಮಳ ಜಾಸ್ತಿ. ನಮಗೆ ಸಾಧ್ಯ ಇರೋರಿಗೆ ಹಾಗೆ ಮಾಡಿಕೊಳ್ಬೋದು, ಮತ್ತು ಯಾವಾಗಲೂ ಗಿಡ ಎಲ್ಲ ಇಲ್ಲದವರಿಗೆ ಏನು ಮಾಡಲಿಕ್ಕೆ ಆಗುವುದಿಲ್ಲಲ್ಲ. ಹಾಗಾಗಿ ಆವಾಗವಾಗ ಕೊಯ್ದು ಮಾಡಿದರೆ ಪರಿಮಳ ಜಾಸ್ತಿ ಇರ್ತದೆ. ಈಗ ನೋಡಿ ಹುಳಿ ಬೇಕು, ಹುಳಿಯನ್ನು ನೆನೆ ಹಾಕ್ತಾ ಇದ್ದೇನೆ. ನಮಗೆ ಎಷ್ಟು ಮಾಡ್ತೇವೆ ನೋಡಿ, ಅದರ ರುಚಿಗೆ ಅನುಗುಣವಾಗಿ ಹುಳಿಯನ್ನು ಹಾಕಿಕೊಳ್ಬೇಕು. ನೋಡಿ ನಾನು ಒಂದಿಷ್ಟು ಹಾಕ್ತಾ ಇದ್ದೇನೆ. ಈಗ ಮೆಣಸು, ಹಸಿ ಮೆಣಸು ಹಾಕ್ಬೋದು ಅಥವಾ ಗಾಂಧಾರಿ ಮೆಣಸು ಅಂದರೆ ಜೀರಿಗೆ ಮೆಣಸು ಅಂತ ಹೇಳ್ತೇವಲ್ಲ, ಅದನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಒಂದು ನಮಗೆ ಒಂದು ಎಷ್ಟು ಬೇಕು ಅಷ್ಟು ಕಟ್ ಮಾಡಿಕೊಳ್ತಾ ಇದ್ದೇನೆ. ಇದು ತುಂಬ ಬೆಳೆದಿರಲಿಲ್ಲ, ಹಾಗಾಗಿ ನಾನೊಂದು ಹತ್ತೆಲ್ಲ ಹಾಕ್ತಾ ಇದ್ದೇನೆ. ಅಷ್ಟೆಲ್ಲ ಖಾರ ಇಲ್ಲ ಇರಲಿಲ್ಲ ಅದು, ಹಾಗಾಗಿ ಇಲ್ಲದಿದ್ದರೆ ಈ ಮೆಣಸು ಖಾರ ಅಲ್ಲ, ಇದು ಬೆಳಿಲಿಲ್ಲ, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಉಂಟು ನೋಡಿ. ರೆಡಿ ಮಾಡಿಕೊಳ್ತಾ ಇದ್ದೇನೆ. ಈಗ ಹುಳಿ ಒಳ್ಳೆ ನೆಂದಿದೆ, ಅದರ ರಸವನ್ನು ಕೂಡ ಹಿಂಡಿ ಇಟ್ಟುಕೊಳ್ತಾ ಇದ್ದೇನೆ. ಅದು ಎಲ್ಲ ರೆಡಿ ಮಾಡಿ ಇಟ್ಟುಕೊಂಡ್ರೆ ನಮಗೆ ಆಮೇಲೆ ಸುಲಭ ನೋಡಿ. ತುಂಬ ಬಾಕಿಯೆಲ್ಲ ಏನು ಬೇಡ ನೋಡಿ, ಎಷ್ಟು ಸಿಂಪಲ್ ನೋಡಿ, ಆದರೆ ರುಚಿಗೇನು ಕೊರತೆ ಇಲ್ಲ. ಈಗ ಒಂದು ಪಾತ್ರೆ ಬಿಸಿಗಿಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದರೆ ಟೇಸ್ಟ್ ಜಾಸ್ತಿ, ಎಷ್ಟು ಬೇಕೋ ಅಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ಮತ್ತು ಇದು ತೊಗರಿಬೇಳೆ ಹಾಕ್ತಾ ಇದ್ದೇನೆ. ಇದು ಚೆನ್ನಾಗಿ ಗಮನಿಸಿ, ಇದು ಕಡಲೆಬೇಳೆ ಅಲ್ಲ, ತೊಗರಿಬೇಳೆ. ಮತ್ತು ಉದ್ದಿನ ಬೇಳೆಯನ್ನು ಕೂಡ ಹಾಕ್ತಾ ಇದ್ದೇನೆ ಒಂದೂವರೆ ಸ್ಪೂನು. ಈಗ ಸಾಸಿವೆ ಹಾಕಿಕೊಂಡಿದ್ದೇನೆ, ಒಣಮೆಣಸನ್ನು ಹಾಕ್ತಾ ಇದ್ದೇನೆ. ಒಗ್ಗರಣೆಗೆ ಇಷ್ಟು ಹಾಕಬೇಕು. ತೊಗರಿಬೇಳೆ ಹಾಕೋದು ಸ್ಪೆಷಲ್ ಇದಕ್ಕೆ. ಹಾಂ ಇದಕ್ಕೆ ಮೆಂತೆಯನ್ನು ಕೂಡ ಹಾಕಿಕೊಂಡಿದ್ದೇನೆ, ಇದರಲ್ಲಿ ಸ್ಕಿಪ್ ಆಗಿದೆ. ಮೆಂತೆ ಕೂಡ ಒಂದು ಚಿಟಿಕೆಯಷ್ಟು ಹಾಕಬೇಕು.
ಈಗ ಒಗ್ಗರಣೆ ಆಗಿದೆ ನೋಡಿ. ಈಗ ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಮೆಣಸನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ನೀವು ಅದು ಒಗ್ಗರಣೆಗೆ ಮೆಂತೆ ಸೇರಿಸಿ ಆಯಿತಾ, ನನಗೆ ಅದು ವಿಡಿಯೋ ಸ್ಕಿಪ್ ಆಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಈಗ ಉರಿಯನ್ನು ಸಣ್ಣ ಮಾಡಿಕೊಳ್ಬೇಕು. ಇಂಗನ್ನು ಹಾಕಿಕೊಳ್ತಾ ಇದ್ದೇನೆ. ಇಂಗಿನ ಪುಡಿ ಇಲ್ಲದಿದ್ದರೆ ಹುಳಿ ನೀರುಂಟಲ್ಲ, ಅದರೊಟ್ಟಿಗೆ ಮಿಕ್ಸ್ ಮಾಡಿ ಕೂಡ ಹಾಕಿಕೊಳ್ಬೋದು. ಮತ್ತು ಈಗ ಉರಿ ಚಿಕ್ಕದಾಗಿರಬೇಕು. ಈಗ ನೋಡಿ ಹುಳಿ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಅದಕ್ಕೆ ಚಿಟಿಕೆ ಅರಶಿನ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಬೆಲ್ಲವನ್ನು ಕೂಡ ಬೇಕಾದವರು ಹಾಕಿಕೊಳ್ಬೋದು, ನಾನು ಹಾಕುವುದಿಲ್ಲ, ನನಗೆ ಇಷ್ಟ ಆಗುವುದಿಲ್ಲ ಇದಕ್ಕೆ. ಬೆಲ್ಲ ನೀವು ಬೇಕಾದವರು ಹಾಕಿಕೊಳ್ಳಿ, ಸಣ್ಣ ತುಂಡ ಹಾಕಿಕೊಳ್ಳಿ. ನೋಡಿ ಈಗ ಅದನ್ನು ದೊ ಉರಿ ದೊಡ್ಡ ಮಾಡಿ ಕುದಿಲಿಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಒಂದು ಐದು ನಿಮಿಷ ಕುದ್ದು ಅದು ಎಣ್ಣೆ ಬಿಡ್ ಬಿಡ್ತದೆ, ಆ ರೀತಿ ಆಗ್ತದೆ ನೋಡಿ. ಇನ್ನು ಕುದಿದ್ದು ಈಗ ಎಣ್ಣೆಲ್ಲ ಬಿಟ್ಟಿದೆ, ಕಡಿಮೆ ಆಗಿದೆ, ಅದೆಲ್ಲ ನೀರೆಲ್ಲ ಆರಿ ಹೋಗಿದೆ. ಈಗ ಸ್ಟವ್ ಆಫ್ ಮಾಡಿಕೊಳ್ತಾ ಇದ್ದೇನೆ ನೋಡಿ, ಈ ರೀತಿಯಾಗಿದೆ ನೋಡಿ, ನೀರಿನ ಅಂಶ ಏನಿಲ್ಲ. ಈಗ ಇದಕ್ಕೆ ಅನ್ನ ಮಾಡಿಟ್ಟಂತಹ ಅನ್ನವನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಮಿಕ್ಸ್ ಮಾಡಿದರೆ ಆಯಿತು ನೋಡಿ. ಇದು ಇಂಗು ಮತ್ತು ಮೆಂತೆ ತೊಗರಿಬೇಳೆ ಎಲ್ಲ ಹಾಕುವ ಕಾರಣ ಇದೊಂದು ವಿಶೇಷವಾದ ಪರಿಮಳ ಮತ್ತು ರುಚಿಯನ್ನು ಕೊಡ್ತದೆ. ಮೆಂತೆ ತುಂಬ ಹಾಕಲಿಕ್ಕೆ ಹೋಗಬಾರ್ದು, ಕಹಿ ಬರ್ತದೆ, ಸ್ವಲ್ಪ ಹಾಕಬೇಕು ನೋಡಿ. ರುಚಿ ನೋಡಿಕೊಂಡು ಹೇಗೆ ಉಪ್ಪು ಎಲ್ಲ ಸರಿಯಾಗಿ ಹಾಕಿಕೊಳ್ಬೇಕು. ಇದು ಇಂಗು ಎಲ್ಲ ಹಾಕುವ ಕಾರಣ ಒಳ್ಳೆ ನಾವು ಏನಾದರೂ ಪ್ರಯಾಣ ಮಾಡುವಾಗ ಜೀರ್ಣ ಬರಲಿಕ್ಕೆ ಒಳ್ಳೆಯದಾಗ್ತದೆ ನೋಡಿ. ಈಗ ಫುಲ್ ಮಿಕ್ಸ್ ಮಾಡಿ ಆಯಿತು. ಈಗ ನಮ್ಮ ಪುಳಿಯೋಗರೆ ರೆಡಿ ಆಯಿತು ನೋಡಿ. ನೀವು ಒಮ್ಮೆ ಮಾಡಿ ನೋಡಬೇಕು, ನಿಮಗಂತೂ ತುಂಬ ಇಷ್ಟ ಆಗ್ಬೋದು ಅಂತ ನನಗೆ ಅನ್ನಿಸ್ತಾ ಉಂಟು. ಇದು ಸಾಮಾನ್ಯ ತಿಂದವರೆಲ್ಲ ಇಷ್ಟಪಟ್ಟಿದ್ದಾರೆ. ನೋಡಿದ್ರಲ್ಲ ಪುಳಿಯೋಗರೆ. ಈಗ ಪುಳಿಯೋಗರೆಯನ್ನು ಪ್ಯಾಕ್ ಮಾಡುವುದು ಹೇಗೆ ಅಂತ ನೋಡುವ. ಈಗ ಮಗನಿಗೆ ತಗೊಂಡೋಗ್ಲಿಕ್ಕೆ ಪ್ಯಾಕ್ ಮಾಡ್ತಾ ಇದ್ದೇನೆ ನಾನು. ಯಾವ ರೀತಿ ಪ್ಯಾಕ್ ಮಾಡುವುದು ಅಂತ ಒಂದು ಬಾಳೆ ಎಲೆ ತಂದಿದ್ದೇನೆ ಎರಡು. ಅದನ್ನು ಈಗ ಬಾಡಿಸಿಕೊಳ್ಬೇಕು ಈ ರೀತಿಯಾಗಿ. ಬೆಂಕಿಗೆ ಹಿಡಿದ್ರೆ ಅದಿಲ್ಲದ್ರೆ ಹರಿತದಲ್ಲ, ಚೆನ್ನಾಗಿ ಬಾಡಿಸಿಕೊಳ್ಬೇಕು ನೋಡಿ. ಈ ರೀತಿಯಾಗಿ ಕಲರ್ ಚೇಂಜ್ ಆಗೋದು ಖುಷಿ ಆಗೋದು ನನಗೆ ನೋಡಲಿಕ್ಕೆ ನೋಡಿ.
ಒಳ್ಳೆ ಎಲ್ಲ ಕಡೆ ಬೆಂಕಿ ತಾಗಿ ಅದು ಬಾಡಬೇಕು. ಈಗ ಅದನ್ನು ಒರೆಸಿ ಸಿದ್ಧ ಮಾಡಿಟ್ಟಿದ್ದೇನೆ. ಈಗ ಇದಕ್ಕೆ ನಾವು ಎಷ್ಟು ಜನ ಹೋಗ್ತೇವೆ, ಎಷ್ಟು ಜನಕ್ಕೆ ತಿನ್ನಲಿಕ್ಕೆ ಬೇಕು ನೋಡಿ, ಅಷ್ಟನ್ನು ಬೇರೆ ಬೇರೆಯಾಗಿ ಹಾಕಿದರೆ ಆಯಿತು, ನಮಗೆ ಸುಲಭ ಆಗ್ತದೆ. ಮತ್ತು ತಿಂದ ಮೇಲೆ ಆಮೇಲೆ ಇದು ನೋಡಿ, ಏನು ಪ್ಲಾಸ್ಟಿಕ್ ಎಲ್ಲ ಏನು ಅಲ್ಲಲ್ಲ, ಡಸ್ಟ್ಬಿನ್ನಿಗೆ ಹಾಕಿದರೆ ಆಯಿತು, ಏನು ಪ್ರಾಬ್ಲಮ್ ಇಲ್ಲ ನೋಡಿ. ಮತ್ತು ಈ ರೀತಿಯಾಗಿ ನಾವು ಇದೆಲ್ಲ ಮಾಡ್ತೇವೆ, ಪತ್ರೊಡೆ ಇದೆಲ್ಲ ಮಾಡ್ತೇವಲ್ಲ, ಅದರ ಹಾಗೆ ಮಾಡಿದರೆ ಆಯಿತು. ಈ ರೀತಿ ಮಡಿಚಿ ಮಡಿಚಿದ್ರೆ ಆಯಿತು ನೋಡಿ. ಒಬ್ಬರದ್ದು ಸಿದ್ಧ ಆಯಿತು, ಹಾಗೆ ಇನ್ನೊಬ್ಬರದ್ದು ಕೂಡ ಹೀಗೆ ಮಡಿಚಿದ್ರೆ ಆಯಿತು ನೋಡಿ. ಸುಲಭ ಆಗ್ತದೆ, ಓಪನ್ ಮಾಡಿ ತಿಂದರೆ ಆಯಿತು ಹೋಗುವಾಗ. ಮತ್ತು ಇದು ಏನು ಸಮಸ್ಯೆ ಕೂಡ ಆಗುವುದಿಲ್ಲ, ಗ್ಯಾಸ್ ಎಲ್ಲ ಏನು ಕೂಡ ಆಗುವುದಿಲ್ಲ. ಹಿಂಗೆಲ್ಲ ಹಾಕಿದ್ದಲ್ಲ, ಒಳ್ಳೆಯದಾಗ್ತದೆ, ಒಳ್ಳೆ ಜೀರ್ಣ ಬರ್ತದೆ ಅಂತ. ಈಗ ಪ್ಯಾಕ್ ಮಾಡಿ ಆಯ್ತಲ್ಲ, ಈಗ ಯಾವ್ದು ಯಾವುದಕ್ಕೆ ಬೇಕೋ ಅದಕ್ಕೆ ಈ ರೀತಿಯಾಗಿ ಹಾಕಿ ತಗೊಂಡೋದ್ರೆ ಆಯಿತು. ನೋಡಿದ್ರಾ, ಈ ರೀತಿ ಮಾಡಿದರೆ ಪುಳಿಯೋಗರೆ ಕಟ್ಟ ಪ್ಯಾಕ್ ರೆಡಿ ಆಗಿತ್ತು. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.